ನಮಸ್ಕಾರ ಸ್ನೇಹಿತರೆ, welcome to Skanda creations. ನಾನಿವತ್ತು ಒಂದು ಹ್ಯಾಂಡ್ಮೇಡ್ ಹಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಪ್ಲಾಸ್ಟಿಕ್ ಫ್ಲವರ್ಸ್ ತೊಗೊಂಡಿದ್ದೀನಿ, ಹಾಗೆ ಲಾಂಗ್ ಬೀಡ್ಸ್ ಮತ್ತು ರೌಂಡ್ ಬೀಡ್ಸ್ನ ತೊಗೊಂಡಿದ್ದೀನಿ. ಅದು ಕೂಡ ಪ್ಲಾಸ್ಟಿಕ್ದೆ. ಹಾಗೆ ಇದು ಡಬ್ಲ್ಯೂ ಕಟ್ ಲೀಫ್ನ ತೊಗೊಂಡಿದ್ದೀನಿ. ಇದು ಫ್ಯಾಬ್ರಿಕ್ದು, ಬಟ್ಟೆದು. ಸೊ ಇದನ್ನು ನೀವು ಹೇಗೆ ಬೇಕಾದರೂ ವಾಶ್ ಮಾಡಿಕೊಂಡು, ಎಷ್ಟು ಸತಿ ಬೇಕಾದರೂ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ. ನೋಡಿ, ಈ ಥರ ಥ್ರೆಡ್ನ ತೊಗೊಂಡಿದ್ದೀನಿ, ಸೂಜಿ ತೊಗೊಂಡಿದ್ದೀನಿ. ನೋಡಿ ಹೀಗೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ದಾರ ನಿಮ್ಗೆ ಎಷ್ಟುದ್ದ ಬೇಕೋ ಹಾರ ಅಷ್ಟುದ್ದ ದಾರ ಪೋಣಿಸ್ಕೊಳ್ಬೇಕು. 1 ಮೀಟರ್ ಬೇಕಾದರೆ 1 ಮೀಟರ್ ಹಾರ, ಅಥವಾ ಅದಕ್ಕಿಂತ ಚಿಕ್ಕದು ಬೇಕಾದರೆ ನಿಮ್ಗೆ ಅರ್ಧ ಮೀಟರ್ದು ಬೇಕಾದರೂ ಕೂಡ ಯಾವ ಅಳತೆನಲ್ಲಿ ಬೇಕಾದರೂ ನೀವು ದಾರನ ಪೋಣಿಸ್ಕೊಳ್ಬೇಕು. ಫಸ್ಟಾಗಿ ನೋಡಿ, 2 ಲಾಂಗ್ ಬೀಡ್ ಹಾಕ್ಕೊಂಡು ಹೀಗೆ ಡಬ್ಲ್ಯೂ ಕಟ್ ಲೀಫ್ ಏನಿದೆ ಅದನ್ನು ಹೀಗೆ ಒಂದರೊಳಗೊಂದು ಹೀಗೆ ಮರ್ಚ್ಕೊಂಡು ಫೋಲ್ಡ್ ಮಾಡಿಕೊಂಡು ಫ್ಲವರ್ ಥರ ಹೀಗೆ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದರೊಳಗೊಂದು ಹೀಗೆ ಮರ್ಚ್ಕೊಂಡು ಹೀಗೆ ನೋಡ್ತಾ ಇದ್ದೀರಲ್ಲ, ಹೀಗೆ ಪೋಣಿಸ್ಕೊಳ್ತಾ ಇದ್ದೀನಿ. ಮತ್ತು 4 ಪೆಟಲ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಸೊ ಹೀಗೆ ಹಾರನ ಕಂಟಿನ್ಯೂ ಮಾಡಬೇಕು. 4 ಪೆಟಲ್ಸು ಒಂದು ಬೀಡು, 4 ಆದರೂ ಹಾಕ್ಕೋಬೋದು, 5 ಹಾಕ್ಕೋಬೋದು, 6 ಹಾಕ್ಕೋಬೋದು, ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಿಮಗೆ ಅದೆಲ್ಲ ನಿಮ್ಮ ಆಪ್ಷನ್ಸು, ನಿಮ್ಗೆ ಯಾವ ಥರ ಬೇಕಾದರೂ ಆ ಥರ ಹಾಕ್ಕೋಬೋದು. ಎಷ್ಟು ಪೆಟಲ್ಸ್ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಇದು ಕಟ್ಟಿಂಗನ್ನು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಇದ್ರ ಕಟ್ಟಿಂಗ್ ಇದೆ, ಅದರಲ್ಲಿ ನೀವು ನೋಡಿ ಹೇಗೆ ಕಟ್ಟಿಂಗ್ ಮಾಡಿರೋದು ಅಂತ ಅದರಲ್ಲಿ ಫುಲ್ ವೀಡಿಯೋ ತೋರಿಸಿದ್ದೀನಿ, ಹೇಗೆ ಇದನ್ನು ಕಟ್ಟಿಂಗ್ ಮಾಡಿರೋದು ಅಂದ್ಬಿಟ್ಟು ಮೆಷರ್ಮೆಂಟ್ಸು ಎಲ್ಲನೂ ಇದೆ. ಸೊ ಇವಾಗ ನೋಡಿ, ಇಷ್ಟು ತೊಗೊಂಡಿದ್ದೀನಿ, ಇಷ್ಟುದ್ದ. ಸೊ ಇಷ್ಟು ಬೀಡ್ಸು ಹಾಕ್ಕೊಂಡು ತೊಗೊಂಡಿದ್ದೀನಿ, ಅಷ್ಟುದ್ದ ತೊಗೊಂಡಿದ್ದೀನಿ. ಒಟ್ಟು 10 ಬೀಡ್ಸ್ ಹಾಕ್ಕೊಂಡಿದ್ದೀನಿ. 10 ಬೀಡ್ಸ್ ಹಾಕ್ಕೊಂಡು ಈ ಥರ ಪೆಟಲ್ಸ್ನ ಪೋಣಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಫ್ಲವರ್ ಬೀಡ್ ಹಾಕ್ಕೊಂಡು ಅದಕ್ಕೆ ಹೀಗೆ 2 ಯೆಲ್ಲೋ ಪೆಟಲು ಹಾಗೆ 2 ಗ್ರೀನ್ ಪೆಟಲ್ನ ಹಾಕ್ಕೋತೀನಿ ಹೀಗೆ. ಆಮೇಲೆ ಅದಕ್ಕೆ ಮತ್ತೆ ಹೀಗೆ ಒಂದು ಬೀಡ್ ಹಾಕ್ಕೊಂಡು ಮತ್ತೆ ಈ ಥರ ಫ್ಲವರ್ ನೋಡಿ, ಫ್ಲವರ್ ಹಾಕ್ಕೊಂಡು ಮತ್ತೆ ಒಂದು ಬೀಡ್ ಹಾಕ್ಕೊಂಡು ಸೇಮ್ ಅದೇ ಥರನೇ ಕಂಟಿನ್ಯೂ ಮಾಡ್ತೀನಿ design. So totally 7 flower plastic flower ಏನಿದೆ ಅದು 7 ಫ್ಲವರು ಹಾಕ್ಕೋತೀನಿ ಅಷ್ಟವರೆಗೂ. ಆಮೇಲೆ ಅದಾದಮೇಲೆ ಮತ್ತೆ ಪ್ಲೇನಾಗಿ ಅದೇನಿದೆ ಬರೀ ಯೆಲ್ಲೋ ಕಲರ್ ಪೆಟಲ್ಸ್ನ ಹಾಕ್ಕೋತೀನಿ ಹೀಗೆ.
ನೋಡಿ, ಇದು ಹೀಗೆ ಪೋಣಿಸ್ಕೊಳ್ಬೇಕು. ತುಂಬ ಬೇಗ ಆಗೋಗ್ಬಿಡತ್ತೆ. ನೀವೇ ಮನೆಯಲ್ಲಿ ಯಾವ ಥರ ಡಿಸೈನ್ ಬೇಕೋ ಆ ಥರ ಮಾಡ್ಕೊಳ್ಬೋದು. ಸೊ ನೋಡಿ, ಟೋಟಲಾಗಿ ಇಷ್ಟು ಮಾಡಿಕೊಂಡು ಮತ್ತು ಇವಾಗ ಸೇಮು ಯೆಲ್ಲೋ ಕಲರ್ ಪೆಟಲ್ಸು ಪೋಣಿಸ್ಕೊಳ್ತಾ ಇದ್ದೀನಿ. ಯಾವ ಕಲರ್ ಬೇಕಾದರೂ, ಯಾವ ಕಲರ್ ಕಾಂಬಿನೇಷನ್ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇದು ಏನಂದರೆ ಯೆಲ್ಲೋ ಕಲರ್ ಯಾಕೆ ನಾನು ಚೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಯೆಲ್ಲೋ ಕಲರು ದೂರದಿಂದ ಶಾಮಂತಿಗೆ ಹೂವು ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ದೇವ್ರ ಫೋಟೋಗಳಿಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಸಿಂಗಲ್ ಲೈನು ತೋರಣಕ್ಕೂ ಹಾಕ್ಕೋಬೋದು ಡೋರಿಗೆ, ಹೀಗೆ ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಡೋರಿಗೆ ಕೂಡ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಇದು ಪ್ಲೇನು, ಫುಲ್ ಪ್ಲೇನು ಡಿಸೈನು ಈ ಸತಿ ಮಾಡ್ತಾ ಇರೋದು. ಇದಕ್ಕೆ ಕುಚ್ಚೆಲ್ಲ ಏನೂ ಹಾಕಿಲ್ಲ, ಹಾಗೆ ಪ್ಲೇನಾಗಿ ಒಂದು ಹಾರ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಹೀಗೆ ಇಷ್ಟ ಆಗಿದೆ. First yellow colour full plain ಹಾಕ್ಕೊಂಡು ಮಧ್ಯದಲ್ಲಿ ಈ ಥರ ವಿತ್ ಫ್ಲವರ್ ಹಾಕ್ಕೊಂಡು ಮತ್ತೆ ನೋಡಿ ಈ ಥರ ನೋಡಿದಾರಲ್ಲ, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವೇ ಓನಾಗಿ ನಿಮ್ಮ ಕ್ರಿಯೇಟಿವಿಟಿ ತಕ್ಕ ಹಾಗೆ ಡಿಸೈನ್ ಕೂಡ ಮಾಡ್ಕೊಳ್ಬೋದು. ಅಥವಾ ಇದೇ ಬೇಕಾದರೂ ನೀವು ಫಾಲೋ ಮಾಡಿ ಮಾಡಿ. ಇದನ್ನು ಮಾಡಿ ದೇವ್ರ ಫೋಟೋಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಡಿಸೈನ್ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಹಾಗೆ ಇದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಹೀಗೆ ಈ ಥರ ಪ್ಲಾಸ್ಟಿಕ್ ರಿಂಗ್ ಸಿಗತ್ತೆ. ಸೊ ಈ ರಿಂಗಿಗೆ ಬಿಗಿಯಾಗಿ ಗಂಟು ಹಾಕಬೇಕು. ಒಂದು 2-3 ಸತಿ ಟೈಟಾಗಿ ಗಂಟು ಹಾಕಿ ಈ ಥರ ನೋಡಿದ್ರಲ್ಲ, ಹೀಗೆ ಗಂಟು ಹಾಕಿಬಿಟ್ಟು ಎರಡು ಸೈಡು ಕೂಡ ಇದೇ ಥರನೇ ಪ್ಲಾಸ್ಟಿಕ್ ರಿಂಗ್ಸ್ ಹಾಕಬೇಕು. ಇದು ಅದು ಆ ಕಡೆ ಈ ಕಡೆ ಮಳೆಗೆ ತಗ್ಲಾಕೋದಕ್ಕೆ ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಈ ಥರ ಹಾಕಬೇಕು. ನೋಡಿ ಹೀಗೆ ಇದೇ ಡಿಸೈನು ತೋರಣ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಯೆಲ್ಲೋ ಕಲರ್ ತೋರಣ ಶಾಮಂತಿಗೆ ಹೂವು ಥರನೇ ಕಾಣುತ್ತೆ ದೂರದಿಂದ ನೋಡಿದಾಗ ಬಾಗಿಲಿಗೆ.
ಸೇಮ್ ಕಾಂಬಿನೇಷನಲ್ಲೇ ಸೇಮ್ ಪ್ಯಾಟ್ರನಲ್ಲೇ ನೀವು ಕೂಡ ಮಾಡ್ಕೊಳ್ಬೋದು ತೋರಣನ, ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಪೆಟಲ್ಸ್ ಏನಿದೆ ಇದು ರೆಡಿಮೇಡ್ ಕೂಡ ಸಿಗುತ್ತೆ ನಿಮಗೆ ಮಾರ್ಕೆಟ್ನಲ್ಲಿ. ಆಲ್ರೆಡಿ ಕಟಿಂಗ್ ಆಗಿರೋದು, ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಸಿಗುತ್ತೆ. ರೌಂಡು, ಓವಲ್ಲು, ಡೈಮಂಡು, ಸೊ ಆ ಥರ. ಆಮೇಲೆ ಸೈಜಸ್, ವೇರಿಯಸ್ ಸೈಜಸ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಇದನ್ನು ಕೂಡ ಒಂದು ಬಿಸ್ನೆಸ್ ಆಗಿ ಕೂಡ ನೀವು ಮಾಡ್ಕೊಳ್ಬೋದು. ರೆಡಿಮೇಡ್ ಪೆಟಲ್ಸ್ ಏನು ಸಿಗುತ್ತೆ ಅದನ್ನು ತೊಗೊಂಡು ಬಂದು ಮನೆಯಲ್ಲೇ ನೀವೇ ಓನ್ ಕ್ರಿಯೇಟಿವ್ ಆಗಿ ಡಿಸೈನ್ಸ್ನ ಮಾಡಿಕೊಂಡು ಹಾರನ, ತೋರಣ ಎಲ್ಲ ನೀವೇ ಮಾರ್ಬೋದು, ಸೇಲ್ ಮಾಡ್ಬೋದು. ಇದು ಒಂದು ಬಿಸ್ನೆಸ್ ಟ್ರಿಕ್ಕಾಗಿ ಕೂಡ ಮಾಡ್ಬೋದು. ನೋಡಿ ಹೀಗೆ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ನೋಡಿದ್ರಲ್ಲ, ಮನೆಯಲ್ಲಿ ಸುಲಭವಾಗಿ ನಾವೇ ಹೇಗೆಲ್ಲ ತೋರಣಗಳನ್ನ, ಹಾರಗಳನ್ನ ಮಾಡ್ಕೊಳ್ಬೋದು ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching friends.